Hi guys, welcome back to my channel. Good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ನಾವು ನಾರ್ಮಲಾಗಿ 7 ಗಂಟೆ 8 ಗಂಟೆಗೆ ಎದ್ದು ಮಾಡುವಂಥದ್ದಂತೂ ಅಲ್ಲವೇ ಅಲ್ಲ. ಸೊ ಬೇಗನೆ ಎದ್ದು ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಎಷ್ಟು ಟೈಮ್ ಇದ್ದರೂ ಕೂಡ ಸಾಕಾಗೋದೇ ಇಲ್ಲ ಅನ್ನೋ ಥರ ಅನಿಸುತ್ತೆ. ನಾನಿಲ್ಲಿ 5 ಗಂಟೆಗೆ ಎದ್ದೆ. ಫ್ರೆಶ್ ಅಪ್ ಆಗಿ ಬಂದು ನೀರು ಕುಡಿಯೋ ಹೊತ್ತಿಗೆ 5:15 ಆಗೋಗ್ಬಿಟ್ಟಿತ್ತು. ಸೊ ಇಷ್ಟು ಬೇಗ ಹೆಂಗಪ್ಪ ಬಾಗಿಲು ತೆಗೆಯೋದು, ಹೊರಗಡೆ ಜನ ಇರ್ತಾರೋ ಇಲ್ವೋ, ನಾನೇ ಫಸ್ಟ್ ಎದ್ಬಿಟ್ಟಿದ್ದೀನಿ ಅನ್ನೋ ಥರ ಸ್ವಲ್ಪ ಬಿಲ್ಡಪ್ ಎಲ್ಲ ಕೊಟ್ಕೊಂಡು ಹೊರಗಡೆ ಹೋಗಿ ನೋಡಿದ್ರೆ ಅಕ್ಕಪಕ್ಕದ ಮನೇಲೆಲ್ಲ ಆಲ್ರೆಡಿ ರಂಗೋಲಿ ಎಲ್ಲ ಬಿಟ್ಟು ಹೊರಗಡೆ ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿ ಒಳಗಡೆ ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಅವಾಗ ಅನ್ನಿಸ್ತು, ನನ್ನ ಬಿಲ್ಡಪ್ಪಿಗೆ ಒಂದು ಬ್ರೇಕ್ ಸಿಕ್ತು ಅವಾಗ. Because ನಾನೇ ಸ್ವಲ್ಪ ಲೇಟಾಗಿ ಎದ್ದಿರೋದು. ನಮ್ಮ ರೋಡಲ್ಲಿ ತುಂಬ ಜನ ಬೇಗ ಎದ್ದು ಹೊರಗಡೆ ಕೆಲಸ ಮುಗಿಸಿ ಒಳಗಡೆ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ಆಗ ನನಗೆ ಗೊತ್ತಾಯಿತು. ಸೊ ಆಗ ನಾನು ಪಟಾಪಟ ಅಂತ ಕೆಲಸ ಎಲ್ಲ ಮುಗಿಸಿ ಹೊರಗಡೆ ಹೊಸಲೆಲ್ಲ ತೊಳೆದು ಗಿಡಕ್ಕೆಲ್ಲ ನೀರು ಹಾಕಿ, ನಾವು ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಮೆಟ್ಲಿಗೆಲ್ಲ ನೀರು ಹಾಕಿ ಒಳಗಡೆ ಕೆಲಸಕ್ಕೆ ಅಂತ ಬಂದೆ. ಆ ನೀರು ಹಾಕಿರೋದು ಎಲ್ಲ ಸ್ವಲ್ಪ ಇದಾದ ಮೇಲೆ, ಡ್ರೈ ಆದಮೇಲೆ ನಾನು ರಂಗೋಲಿ ಬಿಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಒಳಗಡೆ ಕೆಲಸಗಳನ್ನ ಮಾಡಿಕೊಂಡೆ. ಒಳಗಡೆ ಕೆಲಸ ಕೂಡ ಮುಗಿಸಿದ ಮೇಲೆ ನಾನು ಸ್ನಾನ ಮಾಡಿ ಪೂಜೆಗೆ ಅಂತ ಬಂದೆ. ನಾನು ಮೊದಲೇ ಹೇಳ್ದಾಗೆ ನನಗೆ ಪೂಜೆ ಮಾಡುವಾಗ ನನಗೆ ಯಾರೂ ಕೂಡ ಡಿಸ್ಟರ್ಬ್ ಮಾಡಬಾರ್ದು. ಅದಕ್ಕೋಸ್ಕರನಾದರೂ ಹಬ್ಬದ ಟೈಮಲ್ಲಿ ನಾನು ಬೇಗನೆ ಎದ್ದು ಪೂಜೆ ಕೆಲಸ ಕೈ ಹಾಕ್ತೀನಿ. ಏನಪ್ಪ ಇದು ರಂಗೋಲಿ ಬಿಟ್ಟು ತೋರಿಸ್ಲೇ ಇಲ್ಲ ಅಂತ ಅನ್ಕೋಬೇಡಿ, ನಾನು ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂತ. ಮತ್ತೆ ತೋರಿಸ್ತೀನಿ. ನಾನು ರಾತ್ರಿನೇ ಮಾವಿನ ತೋರಣಗಳನ್ನ ಕಟ್ಟಿ ಅದಕ್ಕೆ ಹೂ ಕೂಡ ಬಿಟ್ಟಿದ್ದೆ. ಬೆಳಗ್ಗೆ ಎದ್ದು ನನಗೆ ಅಷ್ಟು ಎತ್ತರ ಸಾಲಲ್ಲ, ನಾವು ಸ್ವಲ್ಪ ಹೈಟ್ ಕಮ್ಮಿ ಇರೋರು, ಹಾಗಾಗಿ ಮದನ್ ಕೈಲೇ ನೈಟೆಲ್ಲ ರೆಡಿ ಮಾಡಿಸಿ ಬಿಟ್ಟಿದ್ದೆ. ಸೊ ನಾನು ಪೂಜೆ ಮಾಡುವಾಗ ಈ ಥರ ದೇವ್ರ ಹಾಡು ಬರ್ತಾನೇ ಇರಬೇಕು, ಇಲ್ಲಾಂದರೆ ನನಗೆ ಏನೋ ಒಂಥರ ಕಳ್ಕೊಂಡಂಗೆ ಅನ್ನಿಸ್ತಾ ಇರುತ್ತೆ.
ಹಾಯ್, ಈಗ ಟೈಮ್ ಬಂದು ಕರೆಕ್ಟಾಗಿ 7 ಗಂಟೆ ಆಗಿದೆ. ನಂದು ಪೂಜೆ ಕೂಡ ಮುಗ್ದಿದೆ ಇವಾಗ. ಸೊ ತಿಂಡಿ ಕಡೆ ಬಂದಿದ್ದೀನಿ, ಅಂದರೆ ತಿಂಡಿ ರೆಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ತಿಂಡಿ ಬಂದು ಚಪಾತಿ ಮಾಡಿ ತುಂಬ ದಿನ ಆಯಿತು, ಮತ್ತು ನನಗೆ ತುಂಬ ಟೈಮ್ ಇದೆ. ಹಾಗಾಗಿ ಚಪಾತಿ ಮಾಡಿಬಿಟ್ಟು ಟೊಮೆಟೊ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಜಸ್ಟ್ ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಸ್ವಲ್ಪ ಅಡುಗೆಗೆ ರೆಡಿ ಮಾಡ್ಕೊಬೇಕು. ಅಂದರೆ ವಡೆ ಮಾಡೋಣ ಅಂತಿದ್ದೀನಿ. ಸೊ ವಡೆಗೆ ಕೋಸಂಬರಿಗೆ ಕಡಲೆಬೇಳೆ ಮತ್ತು ಹೆಸರು ಬೇಳೆ ನೆನೆ ಹಾಕಬೇಕು. ಸೊ ಆ ಕೆಲಸನ ಮಾಡಿ ನಂತರ ನಾನು ಹಿಟ್ಟು ಕಲಸಿ ಟೊಮೆಟೊ ಗೊಜ್ಜಿಗೆ ರೆಡಿ ಮಾಡ್ಕೊತೀನಿ.
ಸೊ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಮನೇಲಿ ನಾನು ಇವತ್ತು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀನಿ. ನಾನು ನಮ್ಮ ಮನೇಲಿ ಯಾವ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ ಇದ್ದೀನಿ. Because ನಾನು ಲಾಸ್ಟ್ ಇಯರು ಹಬ್ಬ ಮಾಡೋಕ್ಕಾಗಲಿಲ್ಲ. ಸೊ ಈ ವರ್ಷ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಮಾಡೋಣ ಅಂತ ನಾನು ಹೊರಟಿದ್ದೀನಿ. ಸೊ ಎಲ್ಲ ಆಲ್ಮೋಸ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಕಳಸ ಹಿಡ್ದೇನೆ ನಾನು ಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅದು ಯಾವ ಥರ ಇರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ಸೊ ಯೂಶ್ವಲಿ ನಾನು ಲಕ್ಷ್ಮಿ ಕೂರಿಸೋದು ಸಂಜೆನೇ. ಈಗೇನಿದ್ರು ಮನೆ ದೇವ್ರ ಪೂಜೆ ಮಾಡ್ಕೊತೀನಿ ಬಿಟ್ಟರೆ ಲಕ್ಷ್ಮಿ ಕೂರಿಸೋದೆಲ್ಲ ಸಂಜೆನೇ. ಸೊ ನಿಮ್ಮ ಮನೇಲೂ ಕೂಡ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊತೀನಿ. ಎಲ್ಲರ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಅದರಲ್ಲೂ ಹೆಂಗಸರು ತುಂಬ ಇಷ್ಟಪಟ್ಟು ತುಂಬ ಗ್ರ್ಯಾಂಡಾಗಿ ಮಾಡಬೇಕು, ಮತ್ತು ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಮಾಡಬೇಕು, ಅವ್ರ ಮನೆಗಿಂತ ನಮ್ಮ ಮನೆ ಚೆನ್ನಾಗಿರಬೇಕು, ನಮ್ಮ ಮನೇಲಿ ಚೆನ್ನಾಗಿ ಮಾಡಬೇಕು ಅನ್ನೋದು ಆಲ್ಮೋಸ್ಟ್ ಎಲ್ಲ ಹೆಂಗಸರಲ್ಲೂ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಹಬ್ಬದಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಅಂತಲೇ ಹೇಳ್ಬೋದು. Because ಹೂವಿನ ಅಲಂಕಾರ ತುಂಬಾ ಮಾಡಬೇಕಾಗತ್ತೆ. ಸೊ ಹೂವಿನ ರೇಟು ಯೂಶ್ವಲಿ ಹಬ್ಬದ ಟೈಮಲ್ಲಿ ಜಾಸ್ತಿನೇ ಇದ್ದೇ ಇರುತ್ತೆ. ಸೊ ಹಾಗಾಗಿ ಹೂವಿನ ರೇಟ್ಗಿಂತ ನಮಗೆ ಚೆನ್ನಾಗಿ ಕಾಣಬೇಕು, ನಾವು ಬಂದವರು ಚೆನ್ನಾಗಿದೆ ಅಂತ ಹೇಳಬೇಕು ಅನ್ನೋದೊಂದು ನಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಎಷ್ಟು ಖರ್ಚು ಮಾಡಿದರೂ ಕಮ್ಮಿನೇ. ಅಂದರೆ ನಾವು ಎಷ್ಟು ಖರ್ಚು ಮಾಡ್ತೀವೋ ಅದ್ರ ಎರಡರಷ್ಟು ದೇವ್ರು ಕೊಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ನೀವು ಕೂಡ ಹಂಗೆ ಅಂದ್ಕೊಂಡು ದೇವ್ರಿಗೆ ಖರ್ಚು ಮಾಡುವಾಗ ಯಾವುದೇ ಇದಿಲ್ಲದೆ ಖರ್ಚು ಮಾಡಿ, ಯಾಕೆಂದರೆ ನಮಗೆ ಕೊಡೋದೇ ದೇವರು. ಸೊ ಅದನ್ನು ವರ್ಷಕ್ಕೊಂದ್ಸಲಿ ದೇವ್ರಿಗೋಸ್ಕರ ಖರ್ಚು ಮಾಡಿದರೆ ಏನೂ ತೊಂದರೆ ಆಗಲ್ಲ. ಸೊ ಹಾಗಾಗಿ ಮಾಡೋಣ ಅಂತ ಇದ್ದೀನಿ. ಸೊ ಇನ್ನು ನಾನು ಸಂಜೆ ಸಿಗ್ತೀನಿ. ಈಗ ಜಸ್ಟ್ ನಾನು ತಿಂಡಿ ಮಾಡಬೇಕು ಅಂತ ಬಂದಿದ್ದೀನಿ. Because chapati ಹಿಟ್ಟು ನೆನಿಬೇಕಲ್ವ, ಸೊ ಹಾಗಾಗಿ ಬನ್ನಿ ತಿಂಡಿ ಮಾಡೋಣ.
ನಮ್ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ನಾನು ಕಳಸ ಹಿಡ್ದೇನೆ ಮಾಡ್ತೀನಿ ಅಂತ ಹೇಳಿದೆ. ಯಾಕೆ ಅಂದರೆ ನಮ್ಮ ಮದನ್ನ ಮನೆ ಕಡೆಯಿಂದ ಮೊದಲಿಂದನೂ ಅಷ್ಟೇ ಕಳಸನ ಇಟ್ಟಿಲ್ಲ ಯಾವಾಗ್ಲೂ. ಸೊ ಕಳಸ ಇಡ್ದೇನೆ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಕಳಸ ಇಟ್ಟು ನಾವು ವರಮಹಾಲಕ್ಷ್ಮಿ ಹಬ್ಬನ ಮಾಡೋ ಹಾಗೆ ಇಲ್ಲ. ಅದಕ್ಕಾಗಿ ನಾನಿಲ್ಲಿ ಕಳಸ ಇಡ್ದೇನೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಅಂತ ಹೇಳಿದೆ. ಈಗ ನಾನಿಲ್ಲಿ ಚಪಾತಿ ಹಿಟ್ಟನ್ನು ಫಸ್ಟಾಗಿ ಕಲಿಸ್ಕೊಂಡೆ. ಯಾಕಂದರೆ ಅದು ಸ್ವಲ್ಪ ನೆನಿಬೇಕಲ್ವ, ನೆಂದಷ್ಟು ಚಪಾತಿ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ಚಪಾತಿ ಹಿಟ್ಟನ್ನು ಕಲಸಿ ನಾನು ಒಂದು ಕಡೆ ಎತ್ತಿಟ್ಟೆ. ಈಗ ಟೊಮೆಟೊ ಈರುಳ್ಳಿ ಎಲ್ಲನೂ ಕಟ್ ಮಾಡಿಕೊಂಡೆ. ನಾನಿಲ್ಲಿ ಮಧ್ಯಾಹ್ನಕ್ಕೆ ವಡೆ ಮಾಡೋಣ ಅಂತ ಇದ್ದೆ, ಮಸಾಲೆ ವಡೆ. ಅದಕ್ಕಾಗಿ ಕಡಲೆಬೇಳೆನ ಕೂಡ ನಾನಿಲ್ಲಿ ನೆನೆಸ್ತಾ ಇದ್ದೀನಿ. ಕಡಲೆಬೇಳೆ ಜೊತೆಗೆ ನಾನು ಸ್ವಲ್ಪ ಕೋಸಂಬರಿ ಮಾಡೋಣ ಅಂತ ಹೆಸರುಬೇಳೆ ಕೂಡ ನೆನೆಸ್ತಾ ಇದ್ದೀನಿ. ಅದೆರಡು ಮಾಡೋ ಹೊತ್ತಿಗೆ ನಮ್ಮ ಗುಂಡ ಎದ್ದು ಹಿಂದ್ಗಡೆ ಬಂದು ನಿಂತ್ಕೊಬಿಟ್ಟಿದ್ದ. ಸೊ ಬಂದ ತಕ್ಷಣ ಅವನ್ನ ನಾನು ಒಂದ್ಸಲ ಎತ್ಕೊಂಡು ಸೊಸು ಮಾಡಿಸಿ ಆಮೇಲೆ ಅವನಿಗೆ ಟಿವಿ ಹಾಕ್ಕೊಟ್ಬಿಟ್ಟು ಬಿಡ್ತೀನಿ. ನೋಡಿ, ಇಲ್ಲಿ ನಾನು ಈ ಥರ ಅಲಂಕಾರ ಮಾಡಿದ್ದೀನಿ. ಹೊರಗಡೆ ರಂಗೋಲಿ ನಾನು ಆಗಲೇ ತೋರಿಸ್ಲಿಲ್ಲಲ್ಲ, ಸೊ ಸಿಂಪಲಾಗಿ ಬಿಟ್ಟಿದ್ದೀನಿ. ಯಾಕಂದರೆ ನಮ್ಮ ಗುಂಡಂಗೆ ಕಣ್ಣಿಗೆ ಬಿದ್ದರೆ ನಿಜವಾಗ್ಲೂ ಎಲ್ಲ ಒಂದೇ ಸೆಕೆಂಡಿಗೆ ಹಾಳು ಮಾಡಿಬಿಡ್ತಾನೆ. ಅವ್ನು ಹಾಳು ಮಾಡ್ತಾನೆ, ಅದಕ್ಕೆ ಯಾಕೆ ಅಷ್ಟೊಂದು ಕಷ್ಟಪಟ್ಟು ತುಂಬ ದೊಡ್ಡದೆಲ್ಲ ಬಿಡಬೇಕು. ಮತ್ತು ಮೇಲೆ ಬಾಗ್ಲ ಹತ್ರ ಬಿಟ್ಟಿರೋದ್ರಿಂದ ಜಾಸ್ತಿ ದೊಡ್ಡದಾಗೂ ಬಿಡೋಕ್ಕಾಗಲ್ಲ. ಸೊ ಈಗ ನಾನು ನಮ್ಮ ಗುಂಡನ್ನ ತಿಂಡಿ ಎಲ್ಲ ತಿನ್ನಿಸಿ ಸ್ನಾನ ಮಾಡಿ ರೆಡಿ ಮಾಡಿ ಅಮ್ಮನ ಮನೆಗೆ ಕಳಿಸಿದ್ದೀನಿ ನಮ್ಮ ಮದನ್ ಜೊತೆ. ಯಾಕಂದರೆ ಅವನಿದ್ದರೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ. ಹಾಗಾಗಿ ಸೊ ಫಸ್ಟಿಗೆ ನಾನು ಇಲ್ಲಿ ಸ್ವಲ್ಪ ದೇವರ ಅಲಂಕಾರನ ಅಂದರೆ ಎಲ್ಲ ಜೋಡಿಸೋದೆಲ್ಲ ಮುಗಿಸ್ಕೊಂಡು ಬಂದವ್ರಿಗೆ ಕುಂಕುಮ ಕೊಡೋಕ್ಕೆ ಎಲೆನ ಹಾಕ್ತಾಯಿದ್ದೀನಿ. ಅಂದರೆ ಬ್ಯಾಗಿಗೆ ಎಲ್ಲ ತೆಂಗಿನಕಾಯಿ, ಬಳೆ, ಬ್ಲೌಸ್ ಪೀಸ್ ಎಲ್ಲ ಹಾಕಿದ್ದೆ. ಮೊದಲೇ ವೀಳ್ಯದೆಲೆ ಹಾಕಿದ್ರೆ ಸ್ವಲ್ಪ ಬತ್ತದಂಗೆ ಆಗುತ್ತೆ ಅಂದ್ಬಿಟ್ಟು ನಾನು ಅವತ್ತಿನ ದಿನ ವೀಳ್ಯದೆಲೆ ಮತ್ತು ಅಡಿಕೆನ ಹಾಕ್ತಾಯಿದ್ದೆ. ಸೊ ನಮ್ಮ ಮದನ್ ಬಂದು ಕೆಲಸ ಮುಗಿಸ್ಕೊಂಡು ನಂಗೆ ಸ್ವಲ್ಪ ಹಬ್ಬಕ್ಕೆ ತಯಾರಿಗೆ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಅಂದರೆ ಬಾಳೆಕಂದೆಲ್ಲ ಕಟ್ಟಿರಲಿಲ್ಲ, ಸೊ ಹಾಗಾಗಿ ಅವರು ಕೂಡ ಬಾಳೆಕಂದನ್ನು ಕಟ್ಟಿ ಊಟಕ್ಕೆ ಬಂದ್ವಿ. ಜಾಸ್ತಿ ಏನಿಲ್ಲ, ಪುಳಿಯೋಗರೆ, ಕೋಸಂಬರಿ, ಕಡಲೆಬೇಳೆ ವಡೆ, ಹಾಗೆ ಹಬ್ಬಕ್ಕೆ ಒಬ್ಬಟ್ಟು ತರಿಸಿರೋದು ಇದು.
ಹಾಯ್, ಈಗ ಸಂಜೆ ಸುಮಾರು 5:30, 5:45 ಆಗಿದೆ. ಈಗ ನಾನು ಪೂಜೆ ಮಾಡೋಕ್ಕೆ ಎಲ್ಲ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಈಗ ಅದ್ರ ಪ್ರಿಪ್ರೇಷನ್ ಎಲ್ಲ ಆಗಿದೆ. ಸೊ ಅಂದರೆ ದೀಪ ಹಚ್ಚೋದೊಂದು ಬಾಕಿ ಇದೆ, ಫಟ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ಹಿಡ್ದೇನೆ ವರಮಹಾಲಕ್ಷ್ಮಿ ಹಬ್ಬನ ಹೇಗೆ ಮಾಡ್ತೀನಿ ನಾನು ಅಂತ ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಕೊಂಡು ಬರೋಣ. ನೋಡಿ ನೋಡಿ ಗೈಸ್, ನಾನಿಲ್ಲಿ ಬೆಳ್ಳಿದು ವಿಗ್ರಹನ ಇಟ್ಟಿದ್ದೀನಿ. ಇನ್ನೂ ದೀಪ ಹಚ್ಚಿಲ್ಲ, ಅದಕ್ಕಾಗಿ ಹಂಗೆ ಇದೆ ದೀಪಗಳು. ಸೊ ಬೆಳ್ಳಿದು ವಿಗ್ರಹ ಇಟ್ಟು ಲಕ್ಷ್ಮೀ ದೇವ್ರದ್ದು ನಾನು ಕೂರಿಸಿದ್ದೀನಿ ಒಂದು ಮಣೆ ಮೇಲೆ. ಹಾಗೆ ನಾನೇನು ಹಬ್ಬಕ್ಕೆ ಅಂತ ಸೀರೆ ತೊಗೊಂಡಿದ್ದೆ, ಅದನ್ನು ಬ್ಲೌಸ್ ಪೀಸ್ ಕಟ್ ಮಾಡಿ ಒಂದು ಕಡೆ ಇಟ್ಟಿದ್ದೀನಿ. ಹಾಗೆ ಮತ್ತೊಂದು ಕಡೆ <laughs> ಯೂಶ್ವಲಿ ದುಡ್ಡು ಇಟ್ಟಿದ್ದೀನಿ. ಸೊ ಆ ನಂತರ ಹಣ್ಣುಗಳು, ತಿಂಡಿಗಳು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದು ಬಂದು ಬಂದವ್ರಿಗೆ ಕುಂಕುಮ ಕೊಡುವಂಥದ್ದು. ಸೊ ಅದನ್ನು ಕೂಡ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಂದಾಗ ಗಡಿಬಿಡಿ ಆಗೋದು ಬೇಡ ಅಂದ್ಬಿಟ್ಟು ನಾನು ಈ ಥರ ಮಾಡಿಟ್ಕೊಂಡಿದ್ದೀನಿ. ಸೊ ಈಗ ಒಂದು 6 ಗಂಟೆ ಹಂಗೆ ದೀಪ ಹಚ್ಚೋದೊಂದು ಬಾಕಿ ಇದೆ. ನಿಮ್ಮೆಲ್ಲರಿಗೂ ನಮ್ಮನೆ ಲಕ್ಷ್ಮಿ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಈ ಲಕ್ಷ್ಮೀ ದೇವರು ಎಲ್ಲರಿಗೂ ಒಳ್ಳೆ ಐಶ್ವರ್ಯ ಕೊಟ್ಟು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಹಬ್ಬಕ್ಕೆ ನಾನು ದೀಪ ಹಚ್ತೀನಿ. ಸೊ ನೀವುಗಳು ಕೂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ನೋಡಿದ್ರಲ್ಲ, ಬನ್ನಿ ಈಗ ಪೂಜೆ ಮಾಡೋಣ.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ, ಕಮಲಿನಿ ಕರ ಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸ ದಯ ಮಾಡಿಸಮ್ಮ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ.
ಎಸ್, ಈಗ ಪೂಜೆ ಮಾಡಾಯಿತು ನೋಡಿ. ಪೂಜೆ ಮಾಡಿದ್ಮೇಲೆ ದೀಪ ಹಚ್ಚಿದ ಮೇಲೆ ಇನ್ನೊಂಥರ ಕಳೆ ಬಂತು ನಮ್ಮನೆ ಲಕ್ಷ್ಮಿಗೆ. ಸೊ ನನಗಂತೂ ಮನಸ್ಸು ತೃಪ್ತಿಯಾಗೋಷ್ಟು ನೀಟಾಗಿ ಅಲಂಕಾರ ಮಾಡಿ ಜೋಡಿಸಿ ಮನಸ್ಫೂರ್ತಿಯಾಗಿ ನಾನು ಪೂಜೆ ಮಾಡಿದ್ದೀನಿ. ಸೊ ನನಗೇನೋ ಒಂಥರ ನೆಮ್ಮದಿ ಇದೆ. ಅವ್ರಿವ್ರ ಬಗ್ಗೆ ಚಿಂತೆ ಮಾಡಿಕೊಂಡು ನಾವು ಮನಸ್ಸನ್ನು ತಲೆನ ಹಾಳು ಮಾಡ್ಕೊಳ್ಳೋಕ್ಕಿಂತ ನಮ್ಮ ಕೆಲಸಗಳ ಕಾರ್ಯಗಳಲ್ಲಿ ನಾವು ತೊಡಗೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಈಗ ನಾವು ಕುಂಕುಮಕ್ಕೆ ಅಂತ ತುಂಬ ಜನನ ಕರೆದಿದ್ದೆ. ತುಂಬ ಜನ ಏನಿಲ್ಲ, ಒಂದು 10 ಜನನ ಕರೆದಿದ್ದೆ. ಆಗ ಫಸ್ಟು ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆಯವರೆಲ್ಲ ಬಂದರು. ಅವ್ರು ಬಂದಮೇಲೆ ನಮ್ಮ ಅಕ್ಕ, ನಮ್ಮ ಮಮ್ಮಿ, ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಬಂದರು. ನಮ್ಮ ಗುಂಡನ ಆಗ ತಾನೇ ಕರ್ಕೊಂಡು ಬಂದಿದ್ದರು. ನಮ್ಮ ಗುಂಡ ತುಂಬ ಶಾಕಲ್ಲಿ ನೋಡ್ತಾ ಇದ್ದ, ನಾನು ಹೋಗುವಾಗಿದ್ದೇನೂ ಇರಲಿಲ್ಲ, ಈಗ ಹೆಂಗೆ ಬಂದುಬಿಡ್ತು ಅಂತ. ಹಾಗೆ ನನ್ನ ಬೆಸ್ಟ್ ಫ್ರೆಂಡನ್ನ ಕೂಡ ಕರೆದಿದ್ದೆ ಕುಂಕುಮಕ್ಕೆ, ಅವಳು ಕೂಡ ಬಂದಳು. ಮನೆ ತುಂಬ ಜನ ಆದರೂ ಹಬ್ಬದ ದಿನ ಈ ಥರ ಮನೆ ತುಂಬ ಜನ ಇರೋದು ತುಂಬಾ ಖುಷಿ ಕೊಡೋ ಅಂಥ ವಿಚಾರ. ಹಾಗೆ ನಮ್ಮ ಅತ್ತಿಗೆ ಮಕ್ಕಳು ಕೂಡ ಬಂದರು. ನಿಜವಾಗ್ಲೂ ಕರೆದಿದ್ದಕ್ಕೆ ಯಾರೂ ತಪ್ಪದೆ ಬಂದರು. ಸೊ ಎಲ್ಲರಿಗೂ ಕುಂಕುಮ ಕೊಟ್ಟಾದಮೇಲೆ ದೇವ್ರಿಗೆ ತುಪ್ಪದಲ್ಲಿ ಆರತಿ ಮಾಡಿ ದೃಷ್ಟಿ ತೆಗಿತಾ ಇದ್ದೀವಿ, ನಾನು, ನಮ್ಮ ಅತ್ತೆ, ನಮ್ಮ ಅಕ್ಕ ಸೇರಿಕೊಂಡು. ಸೊ ನಿಜವಾಗ್ಲೂ ಹಬ್ಬ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಖುಷಿ ಕೊಡ್ತು, ಒಂಥರ ನೆಮ್ಮದಿ ಕೊಡ್ತು. ಸೊ ಎಲ್ಲರ ಮನೆ ಮೇಲೂ IT raid ಆಗುವಷ್ಟು ಈ ಲಕ್ಷ್ಮಿ ನಿಮ್ಮ ಮನೆಗೂ ಕೂಡ ಬರಲಿ ಅಂತ ನಾನು ಬೇಡ್ಕೊತೀನಿ. ಸೊ ಇದೆಲ್ಲ ಆದಮೇಲೆ ಒಂದಷ್ಟು ಹಾಡು ಹಾಕ್ಕೊಂಡು ಮಕ್ಕಳು ಡ್ಯಾನ್ಸ್ ಮಾಡಿಕೊಂಡು ಕಾಲ ಕಳೆದ್ರು. ನಂತರ ನಾನು ಕುಂಕುಮ ತಗೊಳ್ಳೋಕ್ಕೆ ಅಂತ ಅತ್ತೆ ಮನೆಗೆ ಹಾಗೂ ಅಕ್ಕನ ಮನೆಗೆ ಹೋಗಬೇಕಿತ್ತು. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಅಂದರೆ ನಮ್ಮ ಮದನೇ ಕರ್ಕೊಂಡೋದ್ರು ಎಲ್ಲರನ್ನೂ. ಒಂದು ಕಾರಲ್ಲಿ 10 ಜನನ ತುಂಬ್ಕೊಂಡು ಕರ್ಕೊಂಡೋಗಿದ್ದಾರೆ ಕುರಿಗಳ ಥರ. ಸೊ ನೋಡಿದ್ರಲ್ವಾ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ಯಾವ ಥರ ಆಯಿತು, ಏನೇನು ಮಾಡಿದ್ದೆ, ಯಾರೆಲ್ಲ ಬಂದಿದ್ದರು, ಹೇಗೆಲ್ಲ ಇತ್ತು ಅಂತ. ನಿಮ್ಮ ಮನೆಗಳಲ್ಲೂ ಕೂಡ ಇಷ್ಟೇ ಚೆನ್ನಾಗಿ ಹಬ್ಬನ ಆಚರಿಸಿದ್ದೀರಾ, ಸಂಭ್ರಮಿಸಿದ್ದೀರಾ ಅಂತ ನಾನು ಅನ್ಕೋತೀನಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದೇ ಥರ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.